ಕರ್ನಾಟಕ ರಾಜ್ಯ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ BY ವಿಜಯೇಂದ್ರನವರು ಈ ನಮ್ಮ ಬಾಗಲಕೋಟೆ ಜಿಲ್ಲೆ ಹಾಗೂ ಜಮಖಂಡಿ ಮತಕ್ಷೇತ್ರಕ್ಕೆ ಪ್ರವಾಸ ಹಮ್ಮಿಕೊಂಡ ಕಾರಣಕ್ಕಾಗಿ ನಾವು ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಹಿಂದೂ ಸಂಘಟನೆ ಮುಖಂಡರ ಹಿರಿಯರ ಮೂಲಕ ಮನವಿ ಅಂತೂ ಮಾಡ್ಕೊಂಗಿಲ್ಲ, ಎಚ್ಚರಿಕೆ ಸಂದೇಶ ಕೊಡಾಕತ್ತೀವಿ ನಾವು. ಏನು ಎಚ್ಚರಿಕೆಪ್ಪ ಅಂದ್ರೆ, ಹೋದ ತಿಂಗಳ 24, 23ನೇ ತಾರೀಕು ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಿ ಜಮಖಂಡಿ ತಾಲೂಕಿನ ಬಿಜೆಪಿ ಪಕ್ಷದಲ್ಲಿ ಆಗಿರ್ತಕ್ಕಂಥ ಅನಾಚಾರಗಳು, ಕಾರ್ಯಕರ್ತರ ಕಡೆಗಣನೆ, ಪಕ್ಷದ ಸಂಘಟನೆ ಪೂರ್ತಿ ಕುಸಿದು ಹೋಗಿದ ಕಾರಣಕ್ಕಾಗಿ ನಾವು ಒಂದು ಸುಮಾರು 50ಕ್ಕೂ ಹೆಚ್ಚು ಪ್ರಮುಖರು ಕೂಡಿಕೊಂಡು ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿದ್ವಿ. ಸಲ್ಲಿಸಿ ಸುಮಾರು 15ರಿಂದ 20 ದಿನಗಳು ಆದರೂ ಕೂಡ ಇನ್ನೂವರೆಗೂ ಜಮಖಂಡಿಯ ಮುಖಂಡರು ಆಗಲಿ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾಗಲಿ, ರಾಜ್ಯ ಮುಖಂಡರಾಗಲಿ, ಇದ್ರ ಬಗ್ಗೆ ಇಲ್ಲಿ ಸಂಬಂಧಪಟ್ಟ ರಾಜ್ಯ ಮುಖಂಡರು ನಮ್ಮ ಬಾಗಲಕೋಟೆ ಜಿಲ್ಲೆಯ ವ್ಯಾಪ್ತಿಯೊಳಗೆ ಅದಾರ್ರಿ. ಉಪಾಧ್ಯಕ್ಷರು ಅದಾರು, ಕಾರ್ಯದರ್ಶಿಗಳು ಅದಾರ, ಎಲ್ಲರೂ ಅದಾರ. ಅವ್ರು ಎಲ್ಲರೂ ಗಮನಕ್ಕೆ ಹೋದ್ರು ಕೂಡ ಏನೇನೋ ಕ್ರಮ ಆಗಿಲ್ಲ. ಮತ್ತು ಪಕ್ಷ ಸಂಘಟನೆ ಮಾಡೋದು ಆಗಿದ್ದ ಅಂದ್ರೆ ಇಲ್ಲಿ ಏನು ಬಿಜೆಪಿ ಒಳಗೆ ಸದ್ಯಕ್ಕೆ ಹಾಲಿ ಇರ್ತಕ್ಕಂಥ ಪದಾಧಿಕಾರಿಗಳು ಮತ್ತು ಮುಖಂಡರು ಪಕ್ಷ ಸಂಘಟನೆ ಹಿತದೃಷ್ಟಿಯಿಂದ ಏನಾದರೂ ಅವ್ರ ಕಾಳಜಿ ಇದ್ದಿದ್ರೆ ಇಡುತ್ತಾಳಿಗೆ ಪ್ರಮುಖರನ್ನ ಕರೆದು ಮಾತಾಡಿಸ್ಬೇಕಾಗಿತ್ತು. ಅವ್ರು ಮಾತಾಡಿಸೋದಕ್ಕೆ ನಮ್ಮದೇನು ಬೇಜಾರಿಲ್ಲ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇವರು ಪಕ್ಷ ನಿಷ್ಠೆ ಬಗ್ಗೆ ಏನೇನೋ ಹೇಳ್ಕೊಳಕತ್ತಾರಲ್ಲ, ಇದೆಲ್ಲ ಡಾಂಬಿಕತನ ನಡೆದು ಬಿಟ್ಟೈತ್ರಿ ಸರ್. ಇವತ್ತು ಏನ್ ಡಾಂಬಿಕತೆ ನಡೆದೈತಿ ಅಂದ್ರೆ, ಯಾರು ಹೋಗಾರ ಹೋಗ್ಲಿ, ಬರೋರು ಬರ್ಲಿ, ಬಿಜೆಪಿ ಹರಿವು ನೀರ ಅಂತ ಹೇಳ್ಯಾರ. ಆದ್ರ ಯಾವ ಕೆರೆಯಾಗ ಒಮ್ಮೆ ಮೂಲಿಗೆ ನಿಂದಿರ್ತೈತಿ ಗೊತ್ತಿಲ್ಲ. ಆ ಟೈಮ್ದಾಗ ನಿಮಗೆ ಸಂಕಟ ಬಂದೇ ಬರುತ್ತೆ. ಆದ್ರ ಸಂಕಟ ಬಂದಿದ್ದ ಟೈಮ್ ಭಾಳ ದೂರ ಇಲ್ಲ. ಕಾಲಾಗ ZP ಅದಾವು, TP election ಅದಾವು, ಗ್ರಾಮ ಪಂಚಾಯತ್ ಎಲೆಕ್ಷನ್, ಸಾಲು ಸಾಲು ಚುನಾವಣೆಗಳದಾವು. ಮೇಲಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆದೊಳಗೆ ಉಪ ಚುನಾವಣೆ ಸಾಕದಾವ ಇವತ್ತು. ಈ ರೀತಿ ನಾವು ಎಲ್ಲಾನು ಮುಂದಿಟ್ಟುಕೊಂಡು ಇದನ್ನ ಪಕ್ಷವನ್ನು ಸುಧಾರಣೆ ಮಾಡ್ರಿ, ಪಕ್ಷ ಸಂಘಟನೆ ಪ್ರಮುಖರನ್ನ ಬದಲಾವಣೆ ಮಾಡ್ರಿ. ದುಡ್ದಂತ ಹಿರಿಯ ಮುಖಂಡರು ಸಾವಿರಾರು ಜನ ಅದಾರ, ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಪಕ್ಷದ ಜವಾಬ್ದಾರಿಯನ್ನು ಅವ್ರು ಕೊಟ್ಟು ಅಧಿಕಾರವನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗುವಂತ ಜವಾಬ್ದಾರಿ ಅವ್ರಿಗೆ ಕೊಡ್ರಿ ಅಂತೇಳಿ ನಾವು ಬಹಿರಂಗವಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾವು ಕೇಳ್ಕೊಂಡಿದ್ದೀವಿ. ಆದ್ರೆ ಅದನ್ನ ಎಲ್ಲೋ ತಿರುಚಿ, ಉದ್ದೇಶಪೂರ್ವಕವಾಗಿ ತಿರುಚಿ ಏನು ಮಾಡಿದ್ರಪ್ಪ ಅಂದ್ರೆ ನಮ್ಮ ತೇಜೋವಧೆ ಮಾಡಕ್ ಪ್ರಯತ್ನ ಪಡಾಕತ್ತಾರೆ ಇವತ್ತು.
ನಮ್ಮದು ಪಕ್ಷದ ಸಿದ್ಧಾಂತ ಆಧಾರ ಮೇಲೆ ನಾವು ಕೇಳಕತ್ತೀವಿ. ಪಕ್ಷದ ಮೇಲೆ ನಾವು ಯಾವುದೇ ಅಭಿಪ್ರಾಯ ಇಲ್ಲ, ಕೆಟ್ಟ ಅಭಿಪ್ರಾಯ ಇಲ್ಲ, ಸಿಟ್ಟುನೂ ಇಲ್ಲ. ಆದ್ರೆ ಪಕ್ಷದ ಮುಖಂಡರ ಮೇಲೆ ನಮಗೆ ಅಸಮಾಧಾನ ಐತಿ. ಇಲ್ಲಿ ಜಮಖಂಡಿ ಒಳಗೆ ನಡೆಸಿರ್ತಕ್ಕಂಥ ಅಸಮಾಧಾನ ಸಾವಿರಾರು ಜನ ಅದಾರ ಇವತ್ತು ಅಸಮಾಧಾನ ಆದಂಥವ್ರು. ಅದಕ್ಕೆ ನಾವೊಬ್ಬ ಕೇಳಿದಕ್ಕಾಗಿ ನಮ್ಮ ಮುಖಂಡರ ಬಗ್ಗೆ, ನಮ್ಮ ಮುಖಂಡರಾಗಲಿ ನಮಗೆ ನಮ್ಮ ಸರಿಜೋಡಿ ಕಾರ್ಯಕರ್ತರ ಬಗ್ಗೆ ಧ್ವನಿ ಎತ್ತಿದಾಗ ನನ್ನ ಮೇಲೆ ಕೊಲೆ ಬೆದರಿಕೆ ಬರ್ತಾವು, ಗುಂಡಾಗಿರಿ ಬೆದರಿಕೆ ಹಾಕ್ತಾರೋ, ಜಮಖಂಡಿ ಬಂದ್ರ ಅದೇನೋ ಕಾಲ್ ಕಟ್ ಮಾಡ್ತನಂತೇಳಿ ಬೆದರಿಕೆ ಬರ್ತಾವ. ಆದ್ರೆ ಇಂಥ ಗೊಡ್ಡ ಬೆದರಿಕೆಗೆ ಹೆದರುವಂತ ನಾವು ಹಿಂದೂ ಕಾರ್ಯಕರ್ತರು ಅಲ್ವೇ ಅಲ್ಲ. ನಾವು ಒಂದು ಸಲ ನಿರ್ಧಾರ ಮಾಡಿ ಗಟ್ಟಿಯಾಗಿ ನಿಂತೀವಿ ಅಂದ್ರೆ ಯಾರಿಗೂ ಹೆದರುವಂತ ಕೊಳೆಮಿಲ್ಲ. ನಾವು ಮೂಲ ಸಂಘ ಪರಿವಾರದಿಂದ ಬಂದಂತ ಕಾರ್ಯಕರ್ತರ ಒಂದೇ ಒಂದು ಗುರಿ, ತಪ್ಪನ್ನ ನೇರ ನೇರಾಗಿ ಖಂಡಿಸ್ತೀವಿ. ಅದು ನಮ್ಮ ಹಕ್ಕು. ಅದು ನಮಗದು ಆ ರೀತಿ ನಮ್ಗೆ ಪಾಠ ಕಲಿಸಿಕೊಟ್ಟಾರ. ಆದ್ರೆ ಯಾರೋ ತಪ್ಪು ಮಾಡಿದ ಕಣ್ಣಾರೆ ಕಂಡ್ರು ಪ್ರಶ್ನೆ ಮಾಡಿದನ ಅದು ಅವ್ರಿಗೆ ಚಪ್ಪಾಳೆ ತಟ್ಟುವಂತ ಕೆಲಸ ಇವತ್ತು ಹಿಂದೂ ಕಾರ್ಯಕರ್ತರೊಳಗಿಲ್ಲ. ಅದಕ್ಕಾಗಿ BY Vijayendra ಸಾಹೇಬ್ರು ಏನು ಬರಾಕತ್ತಾರೋ ಬಾಗಲಕೋಟೆ ಜಿಲ್ಲೆಗೆ, ಅದು ಜಮಖಂಡಿ ತಾಲೂಕಿಗೆ ಏನು ಬರಾಕತ್ತಾರೋ, ಇವನ್ನೆಲ್ಲ ಮುಂದಿಟ್ಟುಕೊಂಡ ಈ ಸಮಸ್ಯೆ ಬಗೆಹರಿಸಿದ್ದೇ ಆದ್ರೆ ಮುಂದಿನ ದಿನಮಾನದೊಳಗೆ BJP ಜೆಂಡಾ ಹಾರಕ್ಕೆ ಸಾಧ್ಯ ಐತಿ ಚುನಾವಣೆ ಒಳಗೆ. ಇಲ್ಲದೇ ಇದ್ರೆ ನಿಮಗೆ ಸೋಲುವನ್ನು ಕಟ್ಟಿಟ್ಟು ಬುತ್ತಿನ ಇದ್ದ. ನಾವು ಕಟ್ಟ BJP ಕಾರ್ಯಕರ್ತರು ಮತ್ತು ಹಿಂದುತ್ವ ಆಧಾರದ ಮೇಲೆ ಸಂಘಟನೆ ಮಾಡ್ಕೊಂಡು ಬಂದವರು ಸಾವಿರಾರು ಜನ ಇದೀವಿ. ಮುಖಂಡರು ಇವತ್ತು ಅವ್ರ ಜೋಡಿನ ನಾವು ಹೋರಾಟ ಮಾಡ್ಕೋತ ಇವತ್ತು ನಾವು ಪತ್ರಿಕಾಗೋಷ್ಠಿ ಮೂಲಕನ ಎಚ್ಚರಿಕೆ ಕೊಡಾಕತ್ತೀವಿ. ನಾವು ನಿಮಗಂತೂ ಮನವಿ ಕೊಡಾಕ ನಾವು ಯಾರೂ ಅಲ್ಲ. BJP ಕಾರ್ಯಕರ್ತರನ್ನ ಆದ ನಾವು ಗಟ್ಟಿ ಇದ್ದಂಥವ್ರು ರಿಕ್ವೆಸ್ಟ್ ಮಾಡ್ಕೋ ಅವಕಾಶ ಇಲ್ಲ. ಈಗಾಗಲೇ ರಿಕ್ವೆಸ್ಟ್ ಮಾಡ್ಕೊಂಡು ಸಾಕಷ್ಟು ಆಗಿ ಅದನ್ನ ಪಕ್ಷದಿಂದ ಹೊರಗೆ ಬಂದೀವಿ ನಾವು. ಇವತ್ತು ಅವರ ಪ್ರಾಥಮಿಕ ಸದಸ್ಯ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿವಿ. ಇದನ್ನು ಸರಿಪಡಿಸದೇ ಇದ್ರ ಮುಂದಿನ ದಿನಮಾನದೊಳಗೆ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಒಳಗ ಸ್ವತಃ ನಾವ ಸಿಡಿದೆದ್ದು ಬಂಡಾಯ ಎದ್ರು ಅಡ್ಡಿ ಇಲ್ಲದ ನಾವೇ ಹೇಳ್ತೀವಿ. ನಮ್ಮ ನಮ್ಮ ಕಾರ್ಯಕರ್ತರು ಯಾರ್ಯಾರಿಗೆ ಅನ್ಯಾಯ ಆಗೈತಿ, ನಮ್ಮ ಮುಖಂಡರು ಯಾರ್ಯಾರಿಗೆ ಅನ್ಯಾಯ ಆಗೈತಿ, BJP ಪಕ್ಷದ ಏನು ಯಾರಿಗೆ ಟಿಕೆಟ್ ಕೊಡದತ್ತಿ, ಯಾರು ಸೂಕ್ತ ಅಲ್ಲ ಅನ್ನುವಂಥ ವ್ಯಕ್ತಿಗೆ ಏನಾರು ಟಿಕೆಟ್ ಕೊಟ್ರೆ ಅವ್ರ ವಿರುದ್ಧ ಬಂಡಾಯ ಅಂತ 100ಕ್ಕೆ 100 ಹೇಳ್ದತ್ತಿ. ತಕ್ಕ ಪಾಠ ಏನೋ ಕಲಿಸ್ತೀವಿ ನಾವು. ಯಾಕಂದ್ರೆ ನಮ್ಮ ಹಿಂದೂ ಮುಖಂಡರ ಶಕ್ತಿ, ನಮ್ಮ ಕಾರ್ಯಕರ್ತರ ಶಕ್ತಿ, ಇವತ್ತು BJP ನಿಷ್ಠಾವಂತ ಕಾರ್ಯಕರ್ತರ ಶಕ್ತಿ ಏನೈತಿ ಅನ್ನೋದು ಇವತ್ತೇನ ಡಾಂಬಿಕತನ ಆಧಾರ ಮೇಲೆ ಇವತ್ತು ಪಕ್ಷ ಸಂಘಟನೆ ಒಂದು ಸೀಮಿತ ಒಂದು ಆಫೀಸ್ಗೆ ಒಂದು ಮನೆಗೆ ಸೀಮಿತ ಆಗಬಾರ್ದದ. ಇಡೀ ಮನೆ ಮನೆಗೆ ಕಾರ್ಯಕರ್ತರ ಮನೆಗೆ ಹೋಗಿ ಮುಟ್ಟಬೇಕಾಗಿತ್ತು ವಿಷಯ. ಅದನ್ನು ಕೇಳಿದ್ರೆ ನಮ್ಮ ಮೇಲೆ ಗುಂಡಾಗಿರಿ ಬೆದರಿಕೆ ಹಾಕಿರಿ, ಇದನ್ನೂ ಸರಿಪಡಿಸಲಿಲ್ಲ. ಮೇಲಾಗಿ ಇದನ್ನ ಕರೆದು ಬೇರೆದವ್ರು ನಾವು ಒಂದು ನಾಲ್ಕು ಮಂದಿ ಮಾತಾಡಿರ್ಬೋದು, ಕೆಟ್ಟ ಬಿರುಸಲ್ಲಿ ಮಾತಾಡಿರ್ಬೋದು, ಬೇರೆದವ್ರು ಸಾಕಷ್ಟು ಜನ ಇದ್ರು, ಅವ್ರನ್ನಾರೇ ನೀವು ಕರೆಸಿ ಸಮಾಧಾನ ಮಾಡಿಸ್ಬೇಕಾಗಿತ್ತು. ತಿದ್ದುಕೋ ಅಂತ ಅವಕಾಶ ಕೊಟ್ಟಿವಿ, ತಿದ್ದುಕೊಂಡಿಲ್ಲ. ಆದ್ರೆ ರಾಜ್ಯಾಧ್ಯಕ್ಷರು ಬರ್ತಾರೋ ಅನ್ನೋ ಉದ್ದೇಶಕ್ಕೆ ನಾವು ಪ್ರೆಸ್ ಮೀಟ್ ಮಾಡಿ ಒಂದು ಎಚ್ಚರಿಕೆ ಕೊಡಾಕ್ತೀವಿ. ನೀವು ತಿದ್ದಿ ಹೊಕ್ಕಿರೋ ಏನ ಅದ ಪಾಠ ಹಳೆ ಚಾಳಿಯನ್ನು ಮುಂದೆ ಹೋಲಿಸ್ತಿರೋ, ಅದಕ್ಕೆ ಏನಪ್ಪ ಇಲ್ಲ ಅಂದ್ರೆ ನಾವು ತಿದ್ಕೋಕ್ ಏನೂ ಅವಕಾಶ ಇಲ್ಲ. ಅವ್ರದ್ದು ಎಲ್ಲ ಕರೆಕ್ಟ್ ಐತಿ ಅಂತೇಳಿ ನೀವು ಏನಾದರೂ ಇಲ್ಲಿ ಜಮಖಂಡಿ ಒಳಗೆ ತಿಳ್ಕೊಂಡಿದ್ದ ಖರೆ ಆದ್ರೆ ಈ ಮಾರ್ಚ್, ಏಪ್ರಿಲ್, ಮೇ ನಂತರ ಏನು ಚುನಾವಣೆಗಳು ಅದಾವ ಸಾಲು ಸಾಲು, ಸೋಲು ನೀವು ರೆಡಿ ಆಗಿರಿ ಇರ್ರಿ ಅಂತೇಳಿ ನಾವು ಒಂದು ಎಚ್ಚರಿಕೆ ಕೊಡ್ತೀವಿ ನಾವು. ನೀವು ಸೋಲನ್ನು ಅನುಭವಿಸ್ಬೇಕು ಇಷ್ಟ. ಅದಕ್ಕೆ ಇನ್ನೊಂದು ಏನಪ್ಪಾ ಅಂದ್ರೆ ನನ್ನ ಮೇಲೆ ಕೊಲೆ ಬೆದರಿಕೆ ಹಾಕಿದ್ರು ಕೂಡ ಇನ್ನುವರೆಗೆ ಯಾವುದೇ ಪೊಲೀಸ್ ಅಧಿಕಾರಿಗಳು ಒಂದು ಕೇಸ್ ದಾಖಲೆ ಮಾಡಂಗಿಲ್ಲ ಸರಿಯಾಗಿ. ಅಲ್ಲಿದ ಕೋರ್ಟಿಗೆ ಎಡ್ತಾಕ್ತೀರಿ, ಕೋರ್ಟ್ದಿಂದ SP ಆಫೀಸ್ಗೆ ಎಡ್ಸಾಕ್ತೀರಿ. ಈ ರೀತಿ ರಾಜ್ಯದಲ್ಲಿ ಅವಾಂತರವನ್ನು ಇವತ್ತು ಪೊಲೀಸ್ ಇಲಾಖೆನೂ ಕಠಿಣ ಕ್ರಮ ಕೈಗೊಳ್ಬೇಕು. ಯಾವ ರೀತಿ ಯಾರು ಏನು ಮಾಡಕತ್ತಾರೋ ಅನ್ನೋದು ಕೇವಲ ಒತ್ತಡಕ್ಕಾಗಿ ಈ ರೀತಿ ಕೆಲಸ ಮಾಡಬಾರ್ದು ಅಂತೇಳಿ ನಾವು ವಿನಂತಿ ಮಾಡ್ಕೋತೀವಿ.